Hi, come on guys, welcome back. ನಮಸ್ಕಾರ ಎಲ್ಲ ಸಕಲ ಕಲಾ ವಲ್ಲಭರಿಗೆ.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ.
So finally we changed the location. ಒಂದ್ ಸ್ವಲ್ಪ ಚಿಲ್, ಫಸ್ಟ್ ಕ್ಲಾಸ್ ಬಿಸಿಲು ಕರೆಕ್ಟ್ ಮುಖದ ಮ್ಯಾಗ ಹೊಡ್ಯಾತೈತಿ. But place is very next level. ನೀವು ಹಿಂದೆಲ್ಲ ನೋಡ್ಬೋದು, ಒಂಥರ ಸ್ವರ್ಗ. ಸ್ವರ್ಗ ಏನಿಲ್ಲ, ಪಾರ್ಟ್ ಟೈಮ್ ಸ್ವರ್ಗ ಅಂತ ಹೇಳ್ಬಹುದು. ಎಲ್ಲರೂ ಹೇಳ್ತಾರ ಬೆಳಿಗ್ಗೆ ಎದ್ದು ಬಿಸಿಲಲ್ಲಿ ಕೂತ್ಕೋಬೇಕು, ವಿಟಮಿನ್ ಅದು ಇದು ಎಲ್ಲ ಸಿಗುತ್ತೆ ಅಂತ. ಬಟ್ ಬೆಳಿಗ್ಗೆ ಟ್ರಾಫಿಕ್ ಜಾಮ್ ಇರುತ್ತಲ್ಲ, ಸೊ ಎಲ್ಲಾ ಜನರು ಬೆಳಿಗ್ಗೆನೆ ವಿಟಮಿನ್ಗೋಸ್ಕರ ಕೂತ್ಕೊಂಡಿರ್ತಾರೆ. ಸಂಜೆ ಒಂದ್ ಸ್ವಲ್ಪ ಖಾಲಿ ಇರುತ್ತೆ. ಅದಕ್ಕೆ ನಾವು ಸಂಜೆ ಟೈಮ್ ಅಲ್ಲಿ ಉಳ್ದಿರೋ ಬಳ್ದಿರೋ ತಂಗಳು ವಿಟಮಿನ್ಸ್ ಗಳನ್ನೆಲ್ಲ ನಾವು ಸಂಜೆ ಕಲೆಕ್ಟ್ ಮಾಡ್ತಾ ಇದೀವಿ.
ನಾನು ನಿಂತರನೇ ಇದ್ದೆ, ಈಗ ದೇವರಾಗ್ಬಿಟ್ಟಿದೀನಿ. I am God, God is great.
ಸಂಜೆಗೂ ಇರುತ್ತೆ, ಚಲೋ ಇರ್ತೈತಿ ವಿಟಮಿನ್, ಹಂಗೇನ್ ಸಾರಿ ಇರಂಗ. ಸ್ವಲ್ಪ ಉಳ್ದಿದ್ದು ಬಳ್ದಿದ್ದು ಸ್ವಲ್ಪ ಕೋಲ್ಡ್ ಆಗಿರುತ್ತೆ ಅಷ್ಟೇ, ಏನಿಲ್ಲ ಪ್ರಾಬ್ಲಮ್. ಬಟ್ ವರ್ಕ್ ಆಗುತ್ತೆ ವಿಟಮಿನ್, ಏನು ಪ್ರಾಬ್ಲಮ್ ಇಲ್ಲ. ಉಳ್ದಿದ್ದೇನಿದೆ ಮ್ಯಾಗ್ನೀಷಿಯಮ್, ಐರನ್ ಅವೆಲ್ಲ ಅವೆಲ್ಲ ಬೇರೆ ಡಿಪಾರ್ಟ್ಮೆಂಟ್. ಅದಕ್ಕೆ ಹೆಂಗೆ ಪಡೆದುಕೊಳ್ಳಬಹುದು ಅಂತ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಬಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಸೊ ಚೆಕ್ ಮಾಡಿ. ಲೈಕ್ ಯಾವುದಕ್ಕೂ ನಾವು ಹರಿ ಮಾಡಲ್ಲ. ವಿಟಮಿನ್ಸ್ ಇರ್ಲಿ, ಲೈಫಲ್ಲಿ ಏನೇ ಇರ್ಲಿ, ನಾವು ಆರಾಮಾಗಿ ಬೇರೆಯವ್ರಿಗೆಲ್ಲರೂ ಫಸ್ಟ್ ತಗೊಂಡು ಆಮೇಲೆ ಉಳಿದ್ರೆ ನಾವು ತಗೊಂತೀವಿ.
Wow.
ಅದಕ್ಕೇನ್ ನಾವು ಅರ್ಜೆನ್ಸಿ ಮಾಡಲ್ಲ. Because C, ಹೆಂಗಿದೆ ಅಂದ್ರೆ ನೂರ ನಲ್ವತ್ತು ಕೋಟಿ ಜನ ಇರೋ ಒಂದು ದೇಶ. ಸೊ if every one ಎಲ್ಲರೂ ಹರಿಯಾಗಿ ಎಲ್ಲ ನನ್ಗೆ ಅರ್ಜೆಂಟ್ ಫಸ್ಟ್ ನಂಗೆ ಸಿಗ್ಬೇಕಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. That's why so we create opportunities. ಬೇರೆಯವ್ರಿಗೆ ಒಂದು ಚಾನ್ಸ್ ಸಿಗ್ಲಿ, ಬೇರೆಯವರು ಮುಂದೆ ಬರ್ಲಿ, ಅವರು ವಿಟಮಿನ್ ಎಲ್ಲ ತಗೊಂಡು ಅವರು ಚೆನ್ನಾಗಿ.
ಸಾವಿರ ಜನ ಸಾವಿರ ಮಾತಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು.
ಏನಿಲ್ಲ ಅರ್ಜೆಂಟ್, ಏನ್ ಸಾಯಂಗಿಲ್ಲ ಅವ್ನು ಅವ್ನು ಸಂಜೆ ತನ ವಿಟಮಿನ್ ವಿಟಮಿನ್ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಓಕೆ, ನಿಮ್ಗ ನಾ ಡೈಲಿ ಲಾಗ್ಸ್, ಡೈಲಿ ಏನೇನ್ ಲೈಫ್ ಸ್ಟೈಲ್, ಏನ್ ಲೈಫ್ ಸ್ಟೈಲ್ ರೀ, ಏನ್ ಹೇಳೋದು ಅವ್ನು ಅವ್ನು ಏನ್ ಲೈಫ್ ಸ್ಟೈಲ್ ಅವ್ನು ಅವ್ನು ಏನ್ ಹೇಳುವಂತ ಲೈಫ್ ಸ್ಟೈಲು ಅಲ್ಲಿವ. ಪಕ್ಕಾ ಎನ್ಲೈಟನ್ಮೆಂಟ್ ಅವ್ನ ಅವನ ಮೂವತ್ತು ದಿನದಲ್ಲಿ ಎನ್ಲೈಟ್ ಆಗಿರಿ. ಲೈಫ್ ಸ್ಟೈಲ್ ಲಾಗ್ಸ್ ಏನಾರ ಲಾ ಏನ್ ಲೈಫ್ ಸ್ಟೈಲ್ ಅವರು ಏನಾರ ಮಾಡೋನು. ಬಟ್ ನೀವು ಸಪೋರ್ಟ್ ಮಾಡ್ರಿ. ನೀವು ಯಾವ ಟೈಪ್ ಏನ್ ಬೇಕು ಒಂದ್ ಸ್ವಲ್ಪ ಹೇಳಿದ್ರೆ ಲೈಕ್ ನಾ ಟೈಪ್ ಲಾಗ್ಸ್ ಮಾಡ್ತೀನಿ. ಮನ್ಯಾಗ ಹಂಗ ಹಿಂಗ ಡೈಲಿ ಲಾಗ್ಸ್ ಎಲ್ಲ ಟ್ರೈ ಮಾಡ್ತೀನಿ. ಸೊ ನಿಮ್ಗೆ ಲೈಕ್ ಆದ್ರೆ ಏನಾಗ್ತೈತಿ ನೋಡಿ, ನಂಗೆ ಹೇಳ್ರಿ ಯಾವ ಟೈಪ್ ಬೇಕು. ಸೊ ಆ type we can continue further. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Okay friend, bye.